ಯಾವುದೇ ಕ್ಯಾಂಡಿಡೇಟ್ ಅನುಮಾನಾತೀತವಾಗಿ ಅವನ್ನ ಕನ್ವಿನ್ಸ್ ಮಾಡ್ಬೇಕು ನಾವು.
ಹೌದು
ಎಸ್, ಇಲ್ಲಿ ಯಾವ ಸಂಶಯ ನನಗೆ ಉಳಿದಿಲ್ಲಪ್ಪ, ಸೋತಿದ್ದೀನಿ, ಅಕ್ಸೆಪ್ಟ್ ಮಾಡ್ಕೋಬೇಕು ಅವನು.
ಹೌದು ಹೌದು. ಈಗ ಆಗ್ತಿಲ್ಲ.
ಅದಾಗ್ತಿಲ್ವಲ್ಲ.
ಈಗ ನೀವು ಹೇಳಿದ್ರಿ ಸರ್ವಪಕ್ಷಗಳು ಯಾಕೆ ಇದಕ್ಕೆ ಸರಿ ಮಾಡ್ಲಿಕ್ಕೆ ಒತ್ತಾಯ ಮಾಡಬಾರ್ದು ಅಂತ. I agree.
Okay.
ನನ್ನ ಉದ್ದೇಶ ಏನಿದೆ, ಈ ಪ್ರಜಾಪ್ರಭುತ್ವದ ಮೌಲ್ಯವನ್ನು ಎತ್ತಿಡಬೇಕು, ಈ ಸಂವಿಧಾನ ರಕ್ಷಣೆ ಆಗಬೇಕು, ಮತದಾನ ಹಕ್ಕು ಎಲ್ಲರಿಗೂ ಇರಬೇಕು, ಇದು ನನ್ನ ಉದ್ದೇಶ ಇದೆ. ಬಿಜೆಪಿದು ಅದೇ ಉದ್ದೇಶ ಇದ್ರೆ ಅವರು ಇದಕ್ಕೆ ಧ್ವನಿ ಕೊಡಿಸ್ಬೇಕು. ಅವರು ಇದಕ್ಕೆ ವ್ಯತಿರಿಕ್ತವಾಗಿ ಇವತ್ತು ಪತ್ರಿಕಾಗೋಷ್ಠಿಗಳನ್ನ ಮಾಡುವಂಥದ್ದು, ರಾಹುಲ್ ಗಾಂಧಿ ಅವರನ್ನ ಟೀಕೆ ಮಾಡೋದು.
ಅನುರಾಗ್ ಠಾಕೂರ್ ಕರೀರಿ ನೀವು, ಒಳ್ಳೆ ಕಥೆ ಆಯ್ತು.
ನಾನು ಈಗ ನಾನು ಕೇಳಿ, ಈಗ
ಅನುರಾಗ್ ಠಾಕೂರ್ ನೀವು ಅಪ್ರೋಚ್ ಮಾಡಿದ್ರೆ ಇಲ್ಲಿವರೆಗೂ ನೀವು ಅವ್ರು ರಾಯಬರೇಲಿ ಬಗ್ಗೆ ಎಲ್ಲ ಮಾತಾಡಿದ್ರು, ಸಾವಿರಾರು ಓಟ್ಗಳು ಇಲ್ಲೂ ಆಗಿದೆ, ಯಾಕೆ ಮಾತಾಡಲ್ಲ ರಾಹುಲ್ ಗಾಂಧಿ ಅಂತ.
ನಾನು ಹೇಳ್ತೀನಲ್ಲ, ಅಲ್ಲೂ ಮಾಡಿ, ನಾನು ಅದೇ ಹೇಳ್ತೀನಲ್ಲ, ಅಲ್ಲೂ ತನಿಖೆ. ನಾನು ಇದನ್ನ ನಮ್ಮ ಕೇವಲ ಆಳಂದಾಗಿ ಹೇಳ್ತಾ ಇದ್ದೀನಿ, ಮಹದೇವಪುರಕ್ಕಾಗಿ ಹೇಳ್ತಾ ಇದ್ದೀನಿ ಅಂತಲ್ಲ, ಇಡೀ ದೇಶದಲ್ಲಿ ಈ ಪ್ಯಾಟರ್ನ್ ಇದೆ. ನಾವು ಗೆದ್ದಿದ್ದೀವಿ, ಆಳಂದಲ್ಲಿ ನಾವೇ ಗೆದ್ದಿರೋದು. ಆ ಗೆದ್ದಿದ್ದ ತಕ್ಷಣ ನಾವು ಸುಮ್ಮನೆ ಆಗ್ಬೇಕಂತೇನಿಲ್ಲ.
ಓಕೆ.
ನೀವು ಲೋಪ ಇದ್ರೆ ಲೋಪನೇ, ಕಳ್ಳತನ ಮತಗಳ್ಳತನ ಮಾಡಿದ್ರೆ ಮತಗಳ್ಳತನ ಅಂತಾನೆ ಹೇಳ್ತಾ ಇದ್ದೀವಿ. ನೀವು ರಾಯಬರಲ್ಲೂ ಸೇರಿಸ್ಕೊಳ್ಳಿ, ಇಡೀ ದೇಶದೂ ಕೂಡ ನೀವು ತನಿಖೆ ಮಾಡಿ, ನಮ್ಗೇನು ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ತನಿಖೆ ಮಾಡ್ತಾ ಇಲ್ಲ ನೋಡಿ.
ಓಕೆ. ಹ್ಞೂ ಹ್ಞೂ
ಸುಪ್ರೀಂ ಕೋರ್ಟ್ನ ಒಬ್ಬ ಜಡ್ಜ್ ಮೇಲೆ ಒಂದು ಲೈಂಗಿಕ ದೌರ್ಜನ್ಯದ ಒಂದು ಕೇಸ್ ಬಂತು, ರಂಜನ್ ಗೊಗೊಯ್.
ಹ್ಞೂ ಹ್ಞೂ
ಇಮಿಡಿಯೇಟ್ ಆಗಿ ಆರೋಪ ಬಂದ ತಕ್ಷಣನೇ ಯಾರು ದೂರು ಕೊಟ್ಟು FIR ಹಾಕಿ ಇದೇ ಮಾಡ್ಬೇಕಂತಿಲ್ಲ, ಹೋರಾಟ ಮಾಡ್ಬೇಕಂತಿಲ್ಲ. ಇನ್ಹೌಸ್ 3 ಜನ ಜಸ್ಟಿಸ್ಗಳು ಒಂದು ತನಿಖೆಯನ್ನ ಮಾಡಿದ್ರು. ತನಿಖೆಯ ವರದಿ ಆಚೆ ಬರಲಿ, ಅದೇನಾರ ಆಗಿರ್ಲಿ, ತನಿಖೆ ನಾನು ಕನ್ಕ್ಲೂಷನ್ ಹೇಳ್ತಾ ಇಲ್ಲ, ಬಟ್ ತನಿಖೆ ಮಾಡ್ಲಿಕ್ಕೆ ಮುಂದಾಳತ್ವ ತಗೊಂಡ್ರು. ನೀನು ಒಂದು ಸ್ವತಂತ್ರ ಬಾಡಿ, ಚುನಾವಣಾ ಆಯೋಗ, ನಿಮ್ಮ ಮೇಲೆ ಆರೋಪಗಳು ನಿರಂತರವಾಗಿ ಬರ್ತಾ ಇದೆ, ಅಂಕಿಅಂಶಗಳು ಕೊಡ್ತಾ ಇದೀವಿ, ಡೇಟಾ ಕೊಡ್ತಾ ಇದೀವಿ, ಆದ್ರೂ ಕೂಡ ಒಂದು FIR ಕೂಡ ಇವಾಗ ಮಾಹಿತಿ ಇರೋದನ್ನ ನಾವು ಕೊಟ್ಟಿದ್ದೀವಿ, ಆದ್ರೂ ಕೂಡ ನೀವು ತನಿಖೆಗೆ ಒಳಪಡ್ತಾ ಇಲ್ಲ. ಇದೇ ಪ್ಯಾಟರ್ನ್ ನೀವು ಮಹಾರಾಷ್ಟ್ರ, ಹರಿಯಾಣ, ಈಗ ಬಿಹಾರದಲ್ಲೂ ಮಾಡಿದ್ದೀರಿ.
ಓಕೆ.
ಆದ್ರೆ ನೀವು ಎಚ್ಚೆತ್ಕೊಳ್ಳೋಕೆ ರೆಡಿ ಇಲ್ಲ. ನೀವು ಎಚ್ಚೆತ್ಕೊಳ್ಳೋಕೆ ಯಾಕೆ ರೆಡಿ ಇಲ್ಲ? Because ನೀವು ಯಾರಿಗೋ ಫೇವರ್ ಮಾಡಕ್ ಪ್ರಯತ್ನ ಮಾಡ್ತಾ ಇದ್ದೀರೋದು ನೇರವಾಗಿ ಕಾಣಿಸ್ತಾ ಇದೆ.
ಫೈನ್.
ಬಿಜೆಪಿಗೆ ನೀವು ಫೇವರ್ ಮಾಡ್ತಾ ಇರೋದು ನೇರವಾಗಿ ಕಾಣಿಸ್ತಾ ಇದೆ. ನೀವು ಬಿಜೆಪಿ ಫೇವರ್ ಮಾಡ್ತಾ ಇಲ್ಲ ಅಂದ್ರೆ ಬಿಜೆಪಿ ಯಾಕೆ ನಿಮ್ಮನ್ನು ಡಿಫೆಂಡ್ ಮಾಡ್ತಾ ಇದ್ದಾರೆ? They are the beneficiaries.
okay.
ಅವ್ರು ನಿಮ್ಮಿಂದ ಅನುಕೂಲ ಪಡ್ಕೊಂತಾ ಇದ್ದಾರೆ, ಅದಕ್ಕೆ ನಿಮ್ಮನ್ನು ಡಿಫೆಂಡ್ ಮಾಡ್ತಾ ಇದ್ದಾರೆ. ನೀವು ಅಲ್ಲ ಅನ್ನೋದಾದ್ರೆ, ಬೆನಿಫಿಷಿಯರಿ ಅಲ್ಲ ಅನ್ನೋದಾದ್ರೆ ಬಿಜೆಪಿಯವರು ಅವ್ರು ನಮ್ಮ ಜೊತೆ ಕೈ ಜೋಡಿಸ್ಬೇಕು.
ಫೈನ್.
election commission ಇಲ್ಲ ನಾವು ಫೇವರ್ ಮಾಡ್ತಾ ಇಲ್ಲ ಅಂದ್ರೆ ನೀವು ಕರೆಕ್ಟಾಗಿ ತನಿಖೆಯನ್ನು ಶುರು ಮಾಡಿಸ್ಬೇಕು. ಏನು ಮಾಡ್ತಾ ಇಲ್ಲ ಅಂದ್ರೆ ಅಲ್ಲಿ ನೀವು ಕಳ್ಳತನ ಮಾಡಿದ್ದೀರಿ, ಕಳ್ಳತನಕ್ಕೆ ಬೆಂಬಲ ಕೊಡ್ತಾ ಇದ್ದೀರಿ, ಪ್ರೋತ್ಸಾಹ ಮಾಡಿದ್ದೀರಿ. ಕೇಂದ್ರ ಸರ್ಕಾರ ಇವತ್ತು ಕುಂತಿರೋದೇ ಮತಗಳ್ಳತನ ಮಾಡಿ ಕೇಂದ್ರ ಸರ್ಕಾರ ಕುಂತಿರೋದು. 30 ಸೀಟ್ ಸೋತಿದ್ರೆ ನರೇಂದ್ರ ಮೋದಿ ಪ್ರೈಮ್ ಮಿನಿಸ್ಟರ್ ಆಗ್ತಿರ್ಲಿಲ್ಲ.
ಹ್ಞೂ
30 ಸೀಟ್ಗಳಲ್ಲಿ 30,000ಕ್ಕಿಂತ ಮತಗಳಿಂದ ಲೋಕಸಭಾ ಕ್ಷೇತ್ರಗಳಲ್ಲಿ ಗೆದ್ದಿದ್ದಾರೆ.
ಹ್ಞೂ
ಸೊ ಹಂಗಿರ್ಬೇಕಾದ್ರೆ ಅಲ್ಲೆಲ್ಲ ಮತಗಳ್ಳತನ ಆಗಿದೆ ಅನ್ನೋದೇ ಒಂದು ಭಾವನೆ ಇದೆ ಇಡೀ ದೇಶದಲ್ಲಿ.
ಫೈನ್ ಫೈನ್ ಫೈನ್. ಅನುರಾಗ್ ಠಾಕೂರ್ ದೂರುಗಳು ಒಂದು ಕಡೆ ಇದೆ, ಅದನ್ನು ಅಫಿಷಿಯಲ್ ಆಗಿ ಅವರು ದಾಖಲು ಮಾಡ್ತಾರೋ ಮಾಡಲ್ವೋ ಇದೊಂದು ಭಾಗ ಇದು ಲೋಹಿತ್. ಈ ಕಡೆ ರಾಹುಲ್ ಗಾಂಧಿದು ಒಂದು ಕಡೆ ಇದೆ, ಆ ಕಡೆ ಮಂಜುನಾಥ್ ಗೌಡ್ರು ಒಂದು ಕಡೆ ಕೋರ್ಟ್ ಲೆವೆಲ್ ಫೈಟ್ ಮಾಡ್ತಾ ಇದ್ದಾರೆ. ಇನ್ಯಾರೋ ಈಗ ರಜೂರಾ ಅನ್ನೋ ಒಂದು ಕ್ಷೇತ್ರದ ಬಗ್ಗೆ, ಮಹಾರಾಷ್ಟ್ರದ ಬಗ್ಗೆ ಸುಭಾಷ್ ಅವರು ಕೂಡ ಈಗ ಮಾತಾಡ್ತಾ ಇದ್ರು.
ಮಹಾರಾಷ್ಟ್ರ, ಹೌದು.
17 ದಿನಗಳಾದ ಮೇಲೆ CCTV apply ಮಾಡಿರೋದು. ಇವ್ರು ಹೇಳಿದ್ದೇನು, 45 ದಿನಗಳ ಒಳಗಡೆ CCTV ಕೇಳಿಬಿಡ್ಬೇಕು, ದಾಟ್ಬಿಟ್ರೆ ಕೊಡಲ್ಲ ಅಂತ. 15 ದಿನ ಆದಮೇಲೆ ಕೇಳಿದ್ರು ಕೂಡ ಕೊಡ್ತಿಲ್ಲ ಅಂತಂದಾಗ ಯಾಕಿದು ಚುನಾವಣೆಗೆ ಇಷ್ಟು ಬ್ಲೇಮ್ಗಳನ್ನು ಅಟ್ ಎ ಟೈಮ್ ಬಂದರೂ ಕೂಡ? ನಾನು ಹೇಳೋದು, ಒಂದು ಸಾಂವಿಧಾನಿಕ ಸಂಸ್ಥೆಗೆ ಅವಮಾನ ಆಗ್ತಾ ಇದೆ ನನಗೆ, ನನ್ನದಲ್ಲದ ತಪ್ಪಿಗೆ ಯಾರ್ಯಾರೋ ನಿಂತ್ಕೊಂಡು PPT power point presentation ಕೊಟ್ಕೊಂಡಿಲ್ಲಿ ನನಗೆ ದೇಶಾದ್ಯಂತ ಮುಜುಗರ ಮಾಡ್ತಿದ್ದಾರೆ ಅಂದಾಗ ನೀನು ದೂರು ಕೊಡು, ನೀನು ಅಫಿಡೇವಿಟ್ ಹಾಕು ಅನ್ನೋದು ಬೇರೆ. ಚುನಾವಣಾ ಆಯೋಗ ಇದಕ್ಕೆ 100 ಪಟ್ಟು ಸಾಮರ್ಥ್ಯ ಇದೆ ಇನ್ನೂ ಅದ್ಭುತ ಪ್ರೆಸ್ ಮೀಟ್ ಮಾಡಲಿಕ್ಕೆ. ಲೋಹಿತ್, ಕೀಪ್ ಇನ್ ಮೈಂಡ್, ಇದಕ್ಕಿಂತ ಏ ರಾಹುಲ್ ಗಾಂಧಿ ಬನ್ರಿ ಇಲ್ಲಿ ನೋಡ್ರಿ, ನೀವು ಯಾವ ದಾಖಲೆ ಕೊಟ್ಟಿದ್ರಿ ಸುಳ್ಳಿದು, ಬರ್ರಿ CCTV footage, 4 ಬೂತ್ಗಳದ್ದು ಬನ್ರಿ, ಯಾರು ವೋಟ್ ಮಾಡಿದ್ರು ನಾನು CCTV footage play ಮಾಡ್ತೀನಿ ಬನ್ರಿ, ಇದೇ ಹೆಸರಲ್ಲಿ ನೀವು ಹೇಳಿದ್ದು ಬನ್ರಿ, ಇಲ್ಲಿ ಏನಾಗಿದೆ, ಅಡ್ರೆಸ್ಸು ನೀವು ಸುಳ್ಳು ಹೇಳಿದ್ದೀರಿ ಬನ್ರಿ, ಇದಕ್ಕೆ ದೊಡ್ಡ ಪ್ರೆಸ್ ಮೀಟ್ ಮಾಡಲಿ.
ಹೌದು
ಕೋರ್ಟ್ ಬಿಟ್ಬಿಡಿ, ಕೋರ್ಟ್ ಭಾಗ ನೆಕ್ಸ್ಟ್ ಲೋಹಿತ್, ಕೋರ್ಟ್ ಭಾಗ ನೆಕ್ಸ್ಟ್ ಮಾತಾಡ್ತೀನಿ ನಾನು, ಅಫಿಡೇವಿಟು ನಿಂಗೆ ಶಿಕ್ಷೆ ಕೊಡಿಸ್ಬಿಡ್ತೀನಿ, ಜೈಲಿಗೆ ಹಾಕಿ ಬೇರೆ ವಿಚಾರ. ನನಗೆ ಅವಮಾನ ಆಗ್ತಿದೆ ಅಂದಾಗ, ಯಾರ ಮೇಲೆ ಒಂದು ಆರೋಪ ಬಂದಾಗ ನಾನು ಕದ್ದಿದ್ದೀನಿ, ನಾನು ಕದ್ದಿಲ್ಲ, ಇಮ್ಮಿಡಿಯೇಟ್ ಹೇಳಬೇಕಲ್ಲ ನಾನು ಯಾಕೆ ಕದ್ದಿಲ್ಲ ಅಂಥೇಳಿ. ಯಾಕೆ ಮಾಡ್ತಿಲ್ಲ ಚುನಾವಣಾ ಆಯೋಗ ಅಂತ ನನ್ನ ಪಾಯಿಂಟ್ ಇಲ್ಲಿ.
ಸರ್, ಇವತ್ತು ಎಲ್ಲ ಏನು ರಾಹುಲ್ ಗಾಂಧಿ ಸುದೀರ್ಘವಾಗಿ 45 ನಿಮಿಷ ಪ್ರೆಸ್ ಮೀಟ್ ಮಾಡಿದ್ದಾರೆ ಇಂದಿರಾ ಭವನದಲ್ಲಿ. ವಿಶೇಷವಾಗಿ ಆಳಂದ ಕ್ಷೇತ್ರ, ಕಲಬುರಗಿ ಜಿಲ್ಲೆ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಮಗ ರೆಪ್ರೆಸೆಂಟ್ ಮಾಡೋ ಅಂಥ ಒಂದು ಕ್ಷೇತ್ರಗಳವು. ಒಂದು ಅದರದ್ದು ಹಿನ್ನೆಲೆ ಬೇರೆ ರೀತಿ ಇರ್ಬೋದು. ಜೊತೆಯಲ್ಲಿ ರಜೋರ ಮಹಾರಾಷ್ಟ್ರದ ಬಗ್ಗೆ ಅದೊಂದು ಒಂದು ಅಡಿಷನ್ನಲ್ಲಿ, ಇಲ್ಲಿ ಡಿಲಿಷನ್ ಆಳಂದದಲ್ಲಿ. ಅದ್ರ ವಿಚಾರವಾಗಿ election commission of India Gyaneshwar ಅವರು ನೀಟಾಗಿ ಒಂದು ಟ್ವೀಟ್ ಮಾಡಿದ್ದಾರೆ. ಇವತ್ತು ಏನು ಅಡಿಷನ್ ಆಗಿರ್ಬೋದು, ಎಸ್ಪೆಷಲಿ ಡಿಲೀಷನ್ನು ಯಾವುದೇ ಕಾರಣಕ್ಕೂ ಒಬ್ಬ ವ್ಯಕ್ತಿ ಇಂಡಿವಿಜುವಲ್ಲು ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಅವರು ಹೇಳಿದ್ದಾರೆ.
ಹ್ಞೂ ಹ್ಞೂ
ಜೊತೆಯಲ್ಲಿ ಏನು ಆಳಂದದಲ್ಲಿ ಸಂಶಯ ಬಂದಿತ್ತು, 2023ರಲ್ಲಿ ಯಾರೋ ಪ್ರಯತ್ನ ಮಾಡಿದ್ದಾರೆ ಡಿಲೀಷನ್ ಮಾಡೋದಕ್ಕೆ.
ಹ್ಞೂ
ಅವಾಗ ನಮಗೆ ಗೊತ್ತಾದ ಸಂದರ್ಭದಲ್ಲಿ ನಾವೇ ಖುದ್ದು election commission of India ಅಂದರೆ ಚುನಾವಣಾ ಆಯೋಗ ನಾವು ಒಂದು FIR ದಾಖಲಾತಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಈ ರೀತಿ ಇರೋಂಥ ಸಂದರ್ಭದಲ್ಲಿ ಇವಾಗ ಏಕಾಏಕಿ ಒಂದು ಏನು ಚುನಾವಣಾ ಆಯೋಗ ಮೇಲೆ ಆರೋಪ ಮಾಡ್ತಾರೆ ರಾಹುಲ್ ಗಾಂಧಿ, ಇದರಲ್ಲಿ ಸಂಪೂರ್ಣವಾಗಿ ಅವರು ಪೊಲಿಟಿಕಲಿ ಅವರು ಒಂದು ಷಡ್ಯಂತ್ರ ಮತ್ತು ಕುತಂತ್ರ, ಏನು ಬಿಹಾರ ಚುನಾವಣೆ ಇದೆ ಅವರ ನಾಯಕತ್ವನ ಒಂದು ಸ್ವಲ್ಪ ಗಟ್ಟಿಗೊಳಿಸುವಂಥ ಒಂದು ಪ್ರಯತ್ನ ಮಾಡ್ತಾರೆ ಅಷ್ಟೇ ಬಿಟ್ಟರೆ ಒಂದು ಅವ್ರ ಪಕ್ಷದಲ್ಲೇ ಅವ್ರನ್ನ ಒಪ್ಕೊಳ್ಳೋಂಥದ್ದು ಸಹ ಅವರಿಗೆ ಒಪ್ಸ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ, ಕನ್ವಿನ್ಸ್ ಮಾಡೋದಕ್ಕೆ ಆಗ್ತಾಯಿಲ್ಲ. ಅವ್ರ ನಾಯಕತ್ವದ ಬಗ್ಗೆ ತುಂಬ ಬಾಲಿಶವಾದಂಥ ಹೇಳಿಕೆ ಹಲವಾರು ಸುಪ್ರೀಂ ಕೋರ್ಟು ಹೈಕೋರ್ಟ್ಗಳು ಚೀಮಾರಿ ಹಾಕಿದೆ. ದೇಶದ ಹೊರಗಡೆ ಹೋಗುವಂಥ ಸಂದರ್ಭದಲ್ಲೂ ಸಹ ಈ ದೇಶದ ನಾಗರಿಕರು ಅವರ ನಾಯಕತ್ವದ ಬಗ್ಗೆ ಪ್ರಶ್ನೆ ಮಾಡಿದ್ದಾರೆ.
ಈಗ ಲೋಹಿತ್, ನಾನು ಹೇಳೋದೇನು ಗೊತ್ತಾ, ನಿಮ್ಮನ್ನು ತಡೆಯಲ್ಲ ಲೋಹಿತ್, ನಿಮ್ಮನ್ನು ನೀವೇ ಕಂಟಿನ್ಯೂ ಮಾಡಿ ಲೋಹಿತ್, ನೀವೇ ಕಂಟಿನ್ಯೂ ಮಾಡಿ, ನೀವೇ ಕಂಟಿನ್ಯೂ ಮಾಡಿಬಿಡಿ.
ಈಗ ಒಂದು ಇದೇ ಇದೇ ಅಲ್ಲ ಇದೇ ಇಲ್ಲ ಬಂದೆ ಇದೇ ಅಲ್ಲ ಮತದಾರರ ಪಟ್ಟಿ.
ಚುನಾವಣಾ ಆಯೋಗನೂ ರಾಹುಲ್ ಗಾಂಧಿಗೆ ಚೀಮಾರಿ ಹಾಕಲಿ.
ಹೌದು
ಈಗ ಸುಪ್ರೀಂ ಕೋರ್ಟ್ ಆಯ್ತಲ್ವಾ, ಒಳ್ಳೆ ಚಾನ್ಸ್ ಚುನಾವಣಾ ಆಯೋಗಕ್ಕೆ, ಚುನಾವಣಾ ಆಯೋಗನೂ ಚೀಮಾರಿ ಹಾಕಲಿ.
ಹೌದು,
ಆದರೆ ಪ್ರಶ್ನೆ ಎತ್ತಿದಾಗ ಅದಕ್ಕೆ ಉತ್ತರ ಕೊಟ್ಬಿಟ್ಟು ಚೀಮಾರಿ ಹಾಕಲಿ ಅಂತ ನಾನು ಹೇಳೋದು. ನಾವು ತಡೀತಿಲ್ಲ, ನಾವು ಯಾರೂ ತಡೆಯಲ್ಲ ಇಲ್ಲಿ.
ಅಲ್ಲ ಡೆಫಿನೆಟ್ ಅಲ್ಲ, ಅದಾಗಲಿ ಸಂತೋಷ ಆಗಲೇಬೇಕು. ಒಂದು
ಏನು ಹಿಂಗೆ ಹೇಳೋದಾ? ಅವಾಗ ಯಾರೋ ಇದ್ರು, ರಾಜೀವ್ ಕುಮಾರೋ ಯಾರೋ, ಅವ್ರು ಹೇಳ್ತಿದ್ರು, ಏ ದಾಖಲೆ ಕೊಟ್ಬಿಟ್ರೆ 3000 ವರ್ಷ ಬೇಕು ಅಂತ. ಆಮೇಲೆ ಕರೆಕ್ಷನ್ನು, ಏ 3000 ಅಲ್ಲ 278 ವರ್ಷ ಬೇಕಾಗತ್ತೆ ನಿನಗೆ ದಾಖಲೆ ಪರಿಶೀಲನೆ ಮಾಡೋಕ್ಕೆ.
ಇದೇ ಕಥೆನ ಎಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲೂ ಇದೇ ಆಟ ಆಡಿದ್ರು. ಅವಾಗ ಕೇಳಿದ್ದಕ್ಕೆ ಇಲ್ಲ ಸರ್ ಅದೆಲ್ಲ ಕೊಡೋಕ್ಕಾಗಲ್ಲ, ಈ ಶನಿವಾರದೊಳಗಡೆ ಕೊಡಬೇಕು ಅಂತ ಹೇಳ್ತು ಸುಪ್ರೀಂ ಕೋರ್ಟು. ಬಂತಲ್ಲ, ವೆಬ್ಸೈಟಲ್ಲಿ ಪ್ರಕಟ ಮಾಡಬೇಕು ಅಂತ ಬಂದಾಗ ಹಣೆ ಬರ ಬಂತಲ್ಲ ಎಲ್ಲರದ್ದು.
ಬಂತು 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 ಬಂತು
ಇದೆಲ್ಲವನ್ನು ಇಟ್ಕೊಂಡು ಕೊಡಲ್ಲ ಅಂತ ಹೇಳಿದ್ರೆ ಅದು ನಾಟಕ ಅಂತ ಅನ್ಸಲ್ವಾ ಯಾರಿಗೆ ಆದರೂ ಈ ದೇಶದಲ್ಲಿ? ಈ ಅವಕಾಶ, ಈ ಸುವರ್ಣ ಅವಕಾಶವನ್ನು ಚುನಾವಣಾ ಆಯೋಗ ಸದ್ಬಳಕೆ ಮಾಡಿಕೊಂಡು ತತ್ಕ್ಷಣದಿಂದ ಜಾರಿಗೆ ಬರುವಂತೆ ದಾಖಲೆಗಳ ಸಮೇತ ಸುಪ್ರೀಂ ಕೋರ್ಟ್ ಅಲ್ಲದೆ ಚುನಾವಣಾ ಆಯೋಗವು ರಾಹುಲ್ ಗಾಂಧಿ ಅವರಿಗೆ ಚೀಮಾರಿ ಹಾಕ್ಲಿ, ಇಂಥ ಗೋಲ್ಡನ್ ಆಪರ್ಚುನಿಟಿನ ಯಾಕೆ ಮಿಸ್ ಮಾಡ್ಕೋತಾ ಇದೆ ಅದು?
ಸರ್, ಚುನಾವಣಾ ಆಯೋಗ ಡೆಫಿನೆಟ್ಲಿ ಅದರದ್ದೇ ಆದಂಥ ಒಂದು ಬದ್ಧತೆ ಪ್ರದರ್ಶನ ಮಾಡಬೇಕು, ಅದ್ರಲ್ಲಿ ಎರಡನೇ ಮಾತಿಲ್ಲ. ಒಂದು ಆ ಪಕ್ಷ ಈ ಪಕ್ಷ ಅನ್ನೋದು ಪ್ರಜಾಪ್ರಭುತ್ವದ ವ್ಯವಸ್ಥೆ, ನಾವು ಎಲ್ಲ ಒಂದು ನಾಗರಿಕರ ಜವಾಬ್ದಾರಿ ಗಟ್ಟಿಗೊಳಿಸೋಂಥದ್ದು. ಈ ನಿಟ್ಟಿನಲ್ಲಿ ಏನು ಚುನಾವಣಾ ಆಯೋಗ ಹೇಳ್ತಿರೋಂಥದ್ದು ಏನಿದೆ, ಈ ಆಕ್ಷೇಪಣೆ ಮಾಡ್ತಿರಲ್ಲ ಈಗ ಒಂದು ವರ್ಷ ಆದ್ಮೇಲೆ ಈಗ ಒಂದು ಪತ್ರಿಕಾಗೋಷ್ಠಿ ಮೂಲಕ ಆ ಸಂದರ್ಭದಲ್ಲಿ ಅವರು ಒಂದು ಅಫಿಡವಿಟ್ ಸಲ್ಲಿಸಿ ಒಂದು ರೀತಿ ನೀತಿ ಅದರದ್ದೇ ಆದ ಕ್ರಮ ಇರುತ್ತೆ, ಅದ್ರ ಪ್ರಕಾರ ಅವರು ಕಂಪ್ಲೇಂಟ್ ಮಾಡಲಿ. ಒಂದು ನೋಡಿ ಸರ್, ಯಾವುದೇ ಚುನಾವಣೆಗಿಂತ ಮುಂಚೆ ಯಾವ ರಾಜಕೀಯ ಪಕ್ಷಗಳಿಗೆ, ಅಧಿಕೃತ ರಾಜಕೀಯ ಪಕ್ಷಗಳಿಗೆ ಅಥವಾ ಅಭ್ಯರ್ಥಿಗೆ ಏನು ಮತದಾರರ ಪಟ್ಟಿ ಕೊಟ್ಟಿರ್ತಾರೆ, ಅಲ್ಲಿ ಅವ್ರು ಪ್ರಶ್ನೆ ಮಾಡ್ಬೋದು ಸಾಕಷ್ಟು.
ಓಕೆ,
ಇದುವರೆಗೂ ಏನು ಇತ್ತೀಚಿನ ದಿನಗಳಲ್ಲಿ ಪ್ರತಿದಿನ ಅಥವಾ ಪ್ರತಿ ಒಂದು ವಾರನೂ ಒಂದು ವೇದಿಕೆ ಸಿಕ್ತಂಥ ಸಂದರ್ಭದಲ್ಲಿ ಚುನಾವಣಾ ಆಯೋಗದ ಬಗ್ಗೆ ಇವರು ಪ್ರಶ್ನೆ ಮಾಡ್ತಿರಲ್ಲ, ಆ ಚುನಾವಣೆಗಿಂತ ಮುಂಚೆ ಯಾಕೆ ಮಾಡಲ್ಲ ಇವರು? ಅಫಿಷಿಯಲ್ ಆಗಿ ಇವತ್ತು ದಾಖಲಾತಿನೇ ಮಾಡಿಲ್ಲ ಇವರು. ನನಗೆ ಗೊತ್ತಿರಂಗೆ ಏನೋ ಆಕ್ಷೇಪಣೆಗಳು ಬಂದಂಥದ್ದು ಹತ್ತತ್ರ ಒಂದು 2 ಲಕ್ಷ ಏನೋ ಮತದಾರರ ಪಟ್ಟಿ ಅಡಿಷನ್ ಡಿಲಿಷನ್ ಆಕ್ಷೇಪಣೆಗಳಿದ್ರು. ಅದ್ರಲ್ಲಿ ಕಾಂಗ್ರೆಸ್ ಕಡೆಯಿಂದ ಬಂದಂಥದ್ದು ಅತ್ಯಂತ ವಿರಳ, ಅತ್ಯಂತ ವಿರಳ.
ನಾನು ಹೇಳೋದು ಇದೇನಾಗಿದೆ ಗೊತ್ತಾ, ಈ ಯಾವುದೇ ಡೇಟಾ ಬರುತ್ತಲ್ಲ, ಕೇಳಿಸ್ಕೊಬಿಡಿಲ್ಲ, ಈ ಡೇಟಾ ಬರ್ತಾ ಇದೆಯಪ್ಪ, ಈಗ ಅವರೇ PPTಲಿ ತೋರಿಸ್ತಾ ಇದ್ದಾರೆ, ಮತದಾರನ ಗೋದಾಬಾಯಿನೋ ಸೂರ್ಯಕಾಂತೋ ತಂದು ನಿಲ್ಲಿಸಿದ್ರು ಕೂಡ. ಇವತ್ತು ಈ ಡೇಟಾ ಇದೆಯಲ್ಲ, ಇದೇನಾದರೂ ರಾಹುಲ್ ಗಾಂಧಿ ಕ್ರಿಯೇಟೆಡ್, ಸೃಷ್ಟಿ ಮಾಡಿರುವಂಥ ಡೇಟಾ ಆಗಿಬಿಟ್ರೆ ಚುನಾವಣಾ ಆಯೋಗ ಸುಮ್ಮನೆ ಬಿಡಲ್ಲ ರಾಹುಲ್ ಗಾಂಧಿಯನ್ನು. ನೀವು ಇದರ ಟೆಕ್ನಿಕ್ಯಾಲಿಟಿ ಮಾತಾಡ್ತಾ ಇದ್ದೀರಾ, ಯಾವ ರೂಪದಲ್ಲಿ ದೂರು ಕೊಡಬೇಕು, ಯಾವ ಸ್ವರೂಪದಲ್ಲಿ ಅಫಿಡವಿಟನ್ನು ಕೊಡಬೇಕು.
ಕರೆಕ್ಟ್, ಕ್ರಮ ಹೌದು,
ಇಲ್ಲಿರೋದೇನು ಗೊತ್ತಾ, ಚುನಾವಣಾ ಆಯೋಗದ ಮಾನ ಮರ್ಯಾದೆಯನ್ನು ಡೇ ಬೈ ಡೇ ರಾಹುಲ್ ಗಾಂಧಿ ಹರಾಜಾಗ್ತಾ ಇದ್ದಾರೆ. ಇದನ್ನು ಸಹಿಸಿಕೊಳ್ಳುವಂಥ ದರ್ದು, ಅವಶ್ಯಕತೆ ಮತ್ತು ಘನತೆ ನಾವು ಯಾವ ಕ್ಯಾಟಗರಿಯಲ್ಲಿ ಚೆಕ್ ಮಾಡಿಕೊಂಡ್ರು ಕೂಡ ಅದು ನೆಸೆಸಿಟಿ ಚುನಾವಣಾ ಆಯೋಗಕ್ಕೆ ಇಲ್ಲ. ಮೋರೋವರ್, ದಾಖಲೆಗಳಲ್ಲಿ ಏನಾದರೂ ಆಯೋಗ ಕೊಡದೇ ಇರೋ ದಾಖಲೆ ಇವ್ರು ತೋರಿಸ್ಬಿಟ್ರೆ ಎಂಥ ಕೇಸ್ ಹಾಕಿ ಒಳಗಡೆ ಕಳಿಸ್ಬೋದು ರಾಹುಲ್ ಗಾಂಧಿನ ಅಂತ ಹೇಳಿದ್ರೆ ಅಂತಿಂಥ ಕೇಸ್ ಆಗಲ್ಲ ಅದು. ಇಡೀ ದೇಶ ಸಾಂವಿಧಾನಿಕ ಸಂಸ್ಥೆನೇ ಕ್ವಶನ್ ಮಾಡ್ತಿರೋದು. ಇದನ್ನು ಮಾಡದೆ ನೀನು ಆ ಅರ್ಜಿ ಬರೀ, ಈ ನಮೂನೆ ಬರೀ, ಅಫಿಡೇವಿಟ್ ಯಾಕೆ ಹಾಕ್ಲಿಲ್ಲ, ನೀನೊಬ್ಬ ದಡ್ಡ, ನೀನೊಬ್ಬ ಪೆದ್ದ, ನೀನು ಮತ್ತೆ ನೀನು ಚೀಮಾರಿ ಹಾಕ್ತಾರೆ. ಇದು ಏನಾಗುತ್ತೆ, ಮಾತಷ್ಟೇ, ಇದು ಕೃತಿ ಅಲ್ಲ ಇದು ನಾನು ಹೇಳೋದು.
ಸರಿ ಸರಿ ಇದೆ ಸರ್. ಈಗ ಇದೇ ಫ್ರೀಡಮ್ ಪಾರ್ಕಿಗೆ ಬಂದ್ಬಿಟ್ಟು ಸುದೀರ್ಘವಾಗಿ ಇಲ್ಲೂ ಸಹ ಒಂದು ಇದು ಸಮಾವೇಶ ಮಾಡಿದ್ರಲ್ಲ, ಅಲ್ಲ ಬಂದೆ ಈಗ ಅಲ್ಲಲ್ಲ ಕಂಪ್ಲೇಂಟ್ ಕೊಟ್ಟಿದ್ದು ಒಂದು, ಅದು ಕೊಡಬೇಕಿತ್ತು, ಅದು ಅವ್ರದ್ದು ನೈತಿಕತೆ ಇದ್ದಿದ್ರೆ ಕೊಡಬೇಕಿತ್ತು.
ಮತ್ತೆ ಟೆಕ್ನಿಕಾಲಿಟಿಗೆ ಬಂದ್ರಿ ನೀವು, ಮತ್ತೆ ಟೆಕ್ನಿಕಾಲಿಟಿ ಬಂದು ಯಾಕೆ ಕಂಪ್ಲೇಂಟ್ ಕೊಡಲಿಲ್ಲ, ದೂರ ಯಾಕೆ ಕೊಡಲಿಲ್ಲ? ಹಾಂ, ಆಯಿತು,
2 ಗಂಟೆಗೆ ಅಪಾಯಿಂಟ್ಮೆಂಟ್ ತಗೊಂಡು ಕೊಡ್ದಲ್ಲೇ ಹೋದ್ರವರು ಒಂದು.
ಆಯಿತು,
ಅದಕ್ಕಿಂತ ಮುಂಚೆ ಅವ್ರು ಏನು ಪ್ರೆಸೆಂಟೇಷನ್ ಮಾಡಿದ್ರಲ್ಲ, ಪ್ರಸ್ತುತಪಡಿಸಿದ್ರಲ್ಲ ಮಾಹಿತಿ ಮಹದೇವಪುರ ಕ್ಷೇತ್ರದ್ದು, ಅಲ್ಲಿ ಕೊಟ್ಟಂಥದ್ದು ಸಂಪೂರ್ಣವಾಗಿ ತಪ್ಪು ಅಂತ ಹೇಳಿ ನಾವು ಸವಿವರವಾಗಿ ಎಲ್ಲ ರೀತಿಯಲ್ಲೂ ಮಾಹಿತಿ ಕೊಟ್ಟಿದ್ದೀವಿ.
ಫೈನ್ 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 ಫೈನ್. ನಾನು ಇದೀಗ ಸುಭಾಷ್ ಶುಗರ್ ಸರ್ ಮಾತಾಡ್ತಾ ಇದಕ್ಕಿಂತ ಮುಂಚಿತವಾಗಿ.
ನೀವೊಂದು ಮಾತು ಹೇಳಿದ್ರಿ.